ಹಾಗೂ ನಮ್ಮ ಮಾರ್ಗದರ್ಶಕರು ಆಗಿರುವಂತಹ ಮತ್ತು ನಮಗೆಲ್ಲರಿಗೂ ಈ ಹೋರಾಟದಲ್ಲಿ ಶಕ್ತಿ ಕೊಡಲಿಕ್ಕೆ ನೇತೃತ್ವ ವಹಿಸಿದಂತಹ ಪರಮ ಪೂಜ್ಯ ಶಶಿಕಾಂತ್ ಗುರೂಜಿಯವರನ್ನು ಒಳಗೊಂಡು ಈ ಸಭೆಯಲ್ಲಿ ಆಗಮಿಸಿದಂತಹ ಎಲ್ಲ ನೇಗಿಲ ಯೋಗಿ ರೋಗಿ ಮತ್ತು ರೈತ ಬಾಂಧವರಿಗೆ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ಯೋಗಿಗಳಲ್ಲಿ ಶಿವಯೋಗಿ, ತಪಸ್ಸು ಮಾಡಿದ ಯೋಗಿ, ರೈತನು ಒಬ್ಬ ಯೋಗಿ. ಅದಕ್ಕೆ ರೈತರ ನೇಗಿಲ ಯೋಗಿ ಅನ್ನತ್ತ, ಅನ್ನದಾತ ಅಂತಾರ. ಇಡೀ ಜಗತ್ತಿಗೆ ಅನ್ನವನ್ನ ರೈತ ನೀಡದಿದ್ದರ ಒಕ್ಕಲಿಗ ಒಕ್ಕದಿರೆ ಬಿಕ್ಕುವುದು ಜಗವನ್ನ. ಇವರು ತಿನ್ನಕೇನು ಸಿಗುವುದಿಲ್ಲ. ಆದರೂ ಸಹಿತ ಎಲ್ಲರೂ ಇವತ್ತು ನಾನು ಒಬ್ಬ ಮಾಜಿ ಶಾಸಕ, ಒಬ್ಬ ರಾಜಕಾರಣಿ ಇರಬಹುದು. ಆದ್ರೆ ರಾಜಕಾರಣಿಗಳೆಲ್ಲರೂ ವಿಧಾನಸಭೆಯಲ್ಲಿ ದೊಡ್ಡ ದೊಡ್ಡ ಭಾಷಣಗಳಲ್ಲಿ ಹೇಳ್ತಾರ.
ನಮ್ಮ ಬಂಡವಾಳ ಬಯಲಾಗ್ತೈತಿ. ಕಲ್ಲು ತಗೋತಾರೋ ಮತ್ತೇನ್ ತಗೋತಾರ ಅಂಜಿಕ್ ಬರಾಕತ್ತೈತಿ. ನಾವೇನು ಮಾಡಂಗಿಲ್ಲ ಮಾರಾಯ. 50 ರೂಪಾಯಿದೊಂದ ಹೆಣಕ್ ಹಾಕೊಂಡ್ ಅಲ್ಲಿ ನಿನಗೆ ಹಾಕಿ ಕಳಿಸ್ತೀವಿ ಬಾಯಿ. ಶಾಲ್ ಅಂತೂ ಹಾಕಂಗಿಲ್ಲ, ಹಾಕೊಳ್ಳೋ ತಾಕತ್ ನಿಮ್ಗೆ ಯಾರಿಗಿಲ್ಲ, ರಾಜಕಾರಣಿಗಳಿಗೆ ಯಾರಿಗಿಲ್ಲ, ಹಾಕಂಗಿಲ್ಲ ನಾವು. ಸಾಹೇಬರು ತಹಸೀಲ್ದಾರ್ ಸಾಹೇಬರು ಬಂದು ಕುಂತಾರ. ಇವತ್ತು ಪಾಪ ನಮ್ಮ ಜೊತೆ ಸಾಯಂಕಾಲ ತನಕ ಇರ್ತಾರ. ಸಾಯಂಕಾಲ ಇಲ್ಲೇ ನಮ್ಮ ಜೊತೆ ನಾವು ಊಟ ಮಾಡ್ತಾರ, ಇಲ್ಲೇ ಜಳಕ ಮಾಡ್ತಾರ, ಇಲ್ಲೇ ಇರ್ತಾರ ಅವ್ರು. ಎಲ್ಲಿ ಹೋಗಂಗಿಲ್ಲ. ಇನ್ನ ಔಟ್ ಗೋಯಿಂಗ್ ಇಲ್ಲ, ಇನ್ನ ಇನ್ಕಮಿಂಗ್ ಅಷ್ಟ. ಹಾ, ಬರೋದಷ್ಟ ಇಲ್ಲಿ, ಹೊರಗೆ ಬಿಡಂಗಿಲ್ಲ. ಇನ್ನ ಇಲ್ಲೇ ಬರೋದು, ನಮ್ ಜೊತೆನೇ ಇರೋದು, ಅನ್ನ ಸಾರ ತಿನ್ನೋದು, ಇಲ್ಲಂದ್ರ ಚಾ ಕುಡಿಯೋದು. ರೇಟ್ ಘೋಷಣೆ ಆಗುತ್ತಕ್ಕ ಅವರು ಇಲ್ಲೇ, ನಾವು ಇಲ್ಲೇ, ಯಾರು ಬಂದ್ ಸಿಗಂಗಿಲ್ಲ. ಸಿಕ್ಕಿರಂದ್ರ ಬಿಡಂಗಿಲ್ಲ.
ಗುರೂಜಿಯವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ನಾನು ಇನ್ನೊಂದು ಬಹಳ ಮಾತಾಡುವಂಥದ್ದು ಏನಿಲ್ಲ. ನಾನು ನ್ಯಾಯಸಮ್ಮತವಾದ ಇದು ಏನು ಒಂದು ಕಬ್ಬು ಬೆಳೆಗಾರರ ದರ ನಿಗದಿಪಡಿಸುವಂತ 3500 ರೂಪಾಯಿ ಏನು ಒಂದು ದರ ನಿಗದಿಪಡಿಸಬೇಕಂತೇಳಿ ಒಂದು ವಿಚಾರ ಮಾಡಿ ಏನು ಒಂದು ಇವತ್ತು ಆಂದೋಲನ ನಡೆದದ. ಈ ಆಂದೋಲನಕ್ಕ ವೈಯಕ್ತಿಕವಾಗಿ ಹಾಗೂ ಅಥಣಿ ತಾಲೂಕಿನ ಪರವಾಗಿ ನಮ್ಮ ಬೆಂಬಲ ಅದ, ನಮ್ಮ ಸಂಪೂರ್ಣ ಬೆಂಬಲ ಅದ. ನೀವು ಎಲ್ಲಿ ಕರಿತೀರಿ ನಾವು ಅಲ್ಲಿ ಬರ್ತೀವಿ, ಎಲ್ಲಿ ಕೂಡ್ರತ್ತೀರಿ ಕೂಡ್ತೀವಿ, ಎಷ್ಟೊತ್ತು ಕೂಡ್ರತ್ತೀರಿ ಕೂಡ್ತೀವಿ. ಉಪವಾಸ ಅಂದ್ರೆ ಉಪವಾಸ, ಅಮರಣ ಅಂತಂದ್ರೆ ಅಮರಣ ಅಂತ ಎಲ್ಲದಕ್ಕೂ ನಾವು ತಯಾರಾಗ್ತೇವೆ. ಇವತ್ತು ಅಥಣಿ ತಾಲೂಕಿನೊಳಗೆ ಅತಿ ಹೆಚ್ಚು ಕಬ್ಬು ಬೆಳೆಯುವಂತ ಪ್ರದೇಶದಲ್ಲಿ ಕಬ್ಬು ಬೆಳೆಗಾರ ಪರಿಸ್ಥಿತಿ ಗೊತ್ತದ. ಇಲ್ಲಿ ಬಂದಾರ, ಅನೇಕ ಮಂದಿ ಇಲ್ಲಿ ಬಂದಾರ. ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ಬಯಸ್ತೇನೆ ನಮ್ಮ ರಾಜ್ಯ ಅಧ್ಯಕ್ಷರಿಗೆ ಮತ್ತು ಗುರೂಜಿಯವರಿಗೆ. ಇಂಥ ಒಂದು ಹೋರಾಟ.
ಈ ಹೋರಾಟ ಇವತ್ತ ಇಲ್ಲಿ ಗುರ್ಲಾಪುರ ಕ್ರಾಸ್ನಲ್ಲಿ ನಡೆದದ್ದು ಇಡೀ ಕರ್ನಾಟಕ ರಾಜ್ಯವನ್ನ ಇವತ್ತು ಅಳಗಾಡ್ಸಕತ್ತದ. ನಿನ್ನೆ ತನಕ ನಾ ಮುಖ್ಯಮಂತ್ರಿನೋ ನೀ ಮುಖ್ಯಮಂತ್ರಿನೋ, ನಾ ಮುಖ್ಯಮಂತ್ರಿನೋ ನೀ ಮುಖ್ಯಮಂತ್ರಿನೋ, ಸಿದ್ದರಾಮಯ್ಯ ಮುಂದಿನ ಮುಖ್ಯಮಂತ್ರಿನೋ ಡಿ.ಕೆ. ಶಿವಕುಮಾರ್ ಮುಖ್ಯಮಂತ್ರಿನೋ ಬಿಡಿ ನೀವು. ನೀವು ಇಬ್ಬರು ಮೊದಲು ಮುಖ್ಯಮಂತ್ರಿ ಆಗಾಕ ಕಾರಣ ಯಾರಪ್ಪ ಅಂತಂದ್ರೆ ನಮ್ಮ ಕರ್ನಾಟಕ ರಾಜ್ಯದ ರೈತರು, ಕಬ್ಬು ಬೆಳೆಗಾರರು. ನೀವು ಯಾರ ಮತಗಳಿಂದ ಆರಿಸಿ ಬಂದಿರಪ್ಪ? ಯಾರ ಮತ ತಗೊಂಡು ನೀವು ಆರಿಸಿ ಬಂದಿರಿ? ಯಾರ ಮತ ತಗೊಂಡು ನೀವು ಸರ್ಕಾರ ಮಾಡಿದಿರಿ? ಮತ್ತು ಇವತ್ತು ನೀವು ಮುಖ್ಯಮಂತ್ರಿ ಕುರ್ಚಿಗಾಗಿ ಬಡದಾಡಕತ್ತೀರಿ. ರೈತರ ಗೋಳ ಇಲ್ಲಿ ನಡೆದೈತಿ ಎಷ್ಟು ದಿವಸದಿಂದ, ಇದ್ರ ಕಡೆ ನಿಮ್ಮ ಲಕ್ಷ್ಯ ಇಲ್ಲ ಅಂತಂದ್ರೆ ನಾಚಿಕೆ ಬರ್ಬೇಕು. ಈಗ ಈ ಸರ್ಕಾರದಲ್ಲಿ ಇರುವಂತ ಏನು ಒಂದು ಜವಾಬ್ದಾರಿಯುತವಾಗಿ ಅದಾರ ಬಹಳಷ್ಟು ಜನರದ್ದು. ಇವತ್ತು ಶಾಮನೂರು ಶಿವಶಂಕರಪ್ಪ ಅವ್ರನ್ನ ಹಿಡ್ಕೊಂಡು ಎಲ್ಲ ಹೆಚ್ಚಿನ ಹೆಚ್ಚು ಹೆಚ್ಚಿನ ಹೆಚ್ಚು ಎಲ್ಲ ರಾಜಕಾರಣಿಗಳು, MLAಗಳು, ಮಂತ್ರಿಗಳು ಸಕ್ಕರೆ ಕಾರ್ಖಾನೆಯನ್ನು ಮಾಡಿದರು. ಹೆಚ್ಚು ಬಿಲ್ ಕೊಟ್ರೆ ಇವರಿಗೆ ಲಾಭ ಹೆಚ್ಚು ಉಳಿದಿಲ್ಲ ಅಂತೇಳಿ ಇವತ್ತು ಕಡಿಮೆ ಬಿಲ್ ಫಿಕ್ಸ್ ಮಾಡಿ ಹೆಚ್ಚು ಲಾಭ ತಾವು ಗಳಿಸಿ ಒಂದಲ್ಲ ಎರಡು, ಎರಡಲ್ಲ ನಾಲ್ಕು ಎಕ್ಸ್ಪಾನ್ಷನ್ ಇದನ್ನೆಲ್ಲ ಮಾಡ್ಕೊಂತ ಹೊಂಟಾರ. ನಾನಂತೀನಿ 3500 ಕೊಡೋದ್ರಲ್ಲಿ ಯಾವ ಆತಂಕನೂ ಇಲ್ಲ. ಕೋ ಜನರೇಷನ್ ಇರ್ತದ, ಡಿಸ್ಟಿಲರಿ ಇರ್ತದ, ಇಥನಾಲ್ ಮಾಡಬಹುದು. HMT ನಮಗೆ ಸಮೀಪದ, ಇಲ್ಲಿರುವಂತ ಎಲ್ಲ ಕಾರ್ಖಾನೆಗಳಿಗೆ ಹಾರ್ವೆಸ್ಟಿಂಗ್ ಮತ್ತು ಟ್ರಾನ್ಸ್ಪೋರ್ಟೇಷನ್ ಸಮೀಪದ. ಇದು ವರ್ಕೌಟ್ ಆಗುದಿಲ್ಲ ಅನ್ನುವಂತ ಪ್ರಶ್ನೆ ಇಲ್ಲ. 3500 ಎಲ್ಲ 400, 4000 ಕೊಟ್ಟರು ಸಹಿತ ಇದು ವರ್ಕೌಟ್ ಆಗ್ತದ. ಅದು ನನಗೆ ಗೊತ್ತದ, ಯಾಕಂತಂದ್ರೆ ನಾವು ಅದನ್ನ ಎಲ್ಲ ಅಭ್ಯಾಸ ಮಾಡಿದೀವಿ. ಆದ್ರೂ 3500ಕ್ಕೂ ಇವರು ಹೋಗ್ತಾ ಇಲ್ಲ ಅಂತಂದ್ರೆ ಇದು ನಿಜವಾಗಿ ರೈತರಿಗೆ.